ಇದು ಭಾಳ ಅತ್ಯವಶ್ಯದ ಮಾನವ ಜನ್ಮಕ್ಕೆ ಬಂದ ದೇವರಿಗೆ ಫೋಟೋ ಇಲ್ಲ ಫೋಟೋ ಇದ್ದದ್ದು ದೇವರಲ್ಲ ನೋಡ್ರಿ ಅಲ್ಲಿ ಮಧ್ಯ ಮನುಷ್ಯ ಉಳಿಯಾಗಿಲ್ಲ ದೇವರು ಉಳಿತಾನ ಒಬ್ಬ ರೈತ ಉಂಡಲ್ಲಿ ಕೋಣಿನ ಹೊಟ್ಟಿನ ತುಂಬತತಿ ಅಂತ ಕಲ್ಲಾಗ ಮಣ್ಣಾಗ ಕಟ್ಟಿಗೆ ಫೋಟೋದಾಗ ದೇವರಿಲ್ಲ ಇಲ್ಲೆಲ್ಲ ನೋಡ್ರಿ ಇವೆಲ್ಲ ದೇವರು ಮಣ್ಣಿನಾಗ ಇಂಥ ತಾಕತ್ತದ ಅದನ್ನು ನಾವು ನೆನಪಿಟ್ಟ ಚೋಪಡಿ ಒಳಗೆ ಬರಿಬಾರ್ದು ಖೋಪಡಿಯೊಳಗೆ ಬರಿಬೇಕು शरीर स्वच्छ इत्तु ಅಂತಂದ್ರೆ ಅಕümüಲೇಷನ್ ಆಫ್ ಫಾರೆನ್ ಮ್ಯಾಟರ್ ಇನ್ ದಿ ಬಾಡಿ इज द 디ಸೀಸ್ negligence is crime hatredness is crime laziness is crime죠 ಶೈತಭೋಶ ಮೇ ಪೈರ गरम ಪೇಟ್ ನರಂ ಸರ್ ತಣ್ಣಡಾ ತೋ ವೈದ್ಯ ಕೋ ಮಾರೋ ಡಂಡಾ ಯುವರ್ ಆಲ್ ವಾಕಿಂಗ್ ಟೆಂಪಲ್ ಟಾಕಿಂಗ್ ಗಾಡ್ ಗಾಂಧಿಜಿ ಯರ್ ಹೇಳ್ತಾರ ಹ್ಯೂಮನ್ ಬಾಡಿ इज अ living ಟೆಂಪಲ್ ಆಫ್ ಗಾಡ್ ಶುಗರ್ ಫ್ಯಾಕ್ಟರಿ ನೋಡಿ ರೇ ನೀವು ಆ ಹಂತ ಫ್ಯಾಕ್ಟರಿಗಳ ಬಾಳದಾವಿಲಿ ब्लैक एब व्हाइट रिफ्लेक्शन बाबा आपका पता कौन सा है हम जहाँ जा बैठे हैं वहाँ कोई आ नहीं सकते एक बार आए तो वापस जा नहीं सकते क्या खाएं क्यों खाएं कब खाएं कैसे खाएं कितना खाएं फूड रेमेडीज कम खाओ तो डॉक्टर ने गम खाओ तो वकील ने अंत लिंग वेतन लिंग मंगल बदुके कायक बिंदु संग ಬೆವರಿನ ಸ್ನಾನ ಮಾಡಿಸಬೇಕಂತ ಈಗ ಅದಕ್ಕಾಗಿ ಕಾಯಕವೇ ಕೈಲಾಸ ಇಟ್ ಇಸ್ ನಾಟ್ ಟೈಮ್ ವೇಸ್ಟೆಡ್ ಇಟ್ ಇಸ್ ಇನ್ವೆಸ್ಟೆಡ್ ಪೂಜ್ಯರಿಗೆ ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ ಈಗ ಸಮಾರಂಭದಲ್ಲಿ ಉಪದೇಶವನ್ನು ನೀಡ್ತಕ್ಕಂಥ ಶ್ರೀ ಡಾಕ್ಟರ್ ಸ್ವಾಮಿಗಳು ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕೇಂದ್ರ ಶಿರೂರವರು ಆ ಕಾರ್ಯದೊಂದಿಗೆ ನಾಡಿನಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಪೂಜ್ಯರು ಯೋಗ ಮತ್ತು ನಿಸರ್ಗ ಚಿಕಿತ್ಸೆಯ ಮಹತ್ವವನ್ನು ತಿಳಿಸಿಕೊಟ್ಟಿರ್ತಕ್ಕಂಥವರು ಈ ಸಮಾರಂಭದ ಕುರಿತು ತಮ್ಮ ಉಪದೇಶವನ್ನು ನೀಡಬೇಕಾಗಿ ಕೇಳ್ಕೊತಾ ಇದ್ದಾರೆ ಓಂ ಶ್ರೀ ಗುರು ಬಸವ ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ ಗಾಳಿ ನಿಮ್ಮ ವಲ್ಲವಯ್ಯ ನಾಳೆ ತೂರಿಯೇನೆಂದರೆ ಇಲ್ಲವಯ್ಯ ಶಿವಶರಣ ಎಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತೂರಿಕೊಳ್ಳಿರೆಂದಾತ ಅಂಬಿಗರ ಚೌಡಯ್ಯ ನಿಜಶರಣ ಸಕಲ ಜೀವಾವಳಿಗೆ ಲೇಸನೆ ಬಯಸಿದ ಬಸವಾದಿ ಶರಣರನ್ನು ಅದೇ ಮಹಾ ಬೆಳಗಿನಲ್ಲಿ ಬೆಳಗಿ ಹೋದ ಗುರುಶಾಂತವೀರಮಹಾಸ್ವಾಮಿಗಳನ್ನು ಆ ಪರ ಪರಂಪರೆಯಲ್ಲಿ ಬಂದ ಎಲ್ಲ ಪರಮ ಪೂಜ್ಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಈ ಪವಿತ್ರ ಸಮಾರಂಭದ ಪವನ ಸಾನಿಧ್ಯವನ್ನು ವಹಿಸಿಕೊಂಡಿರುವಂಥ ಎಲ್ಲ ಪರಮ ಪೂಜ್ಯರ ಮತ್ತು ಶ್ರೀಮಠದ ಪರಮ ಪೂಜ್ಯರ ಜಂಗಮ ಪಾದಗಳಲ್ಲಿ ಶರಣೆಂದು ಇವತ್ತಿನ ಈ ಸಮಾರಂಭ ಸಮಾರೋಪ ಸಮಾರಂಭ ನೋಡ್ರಿ ಸಾಕಷ್ಟು ಲಕ್ಷಗಟ್ಟಲೆ ಜನ ಇಲ್ಲೆಲ್ಲ ಇದೀಗ ಪರಮ ಪೂಜ್ಯ ನಾಗಭೂಷಣ ಶಿವಿ ಅಪ್ಪುಗಳು ಎಷ್ಟು ಚಂದ ಭಕ್ತಿ ಬಗ್ಗೆ ಗುರು ಗುರುಕರುಣೆ ಎಷ್ಟು ವಿಶಾಲ ಇರ್ತದ ಕರುಣರಸದ ಕೋಡಿವರೆ ಅಂತಾರೆ ಆ ಅದನ್ನೆಲ್ಲ ತಾವೆಲ್ಲ ಕೇಳಿದ್ರಿ ಅದಕ್ಕೆ ಏನಾದರೂ ಈ ನಾಡಿನಲ್ಲಿ ಭಕ್ತಿ ನೋಡಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಗವಿ ಮಠದ ಗವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಾಗ ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ಭ ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದು ಇಲ್ಲೆಲ್ಲ ಈ ಬೆಳಕ ಈ ಭಕ್ತಿಯ ಬೆಳಕು ಸದ್ಭಾವ ಸದ್ಭಕ್ತಿ ನೋಡಿರಿ ನಿಮ್ಮನ್ನೆಲ್ಲ ಹೆಂಗೆ ಹಿಡಿದಿಟ್ಟದ ಅದಕ್ಕೆ ಮನುಷ್ಯನ ಜೀವನದಲ್ಲಿ ಭಕ್ತಿ ಬಹಳ ಅತ್ಯವಶ್ಯದ ಯಾಕಂದರೆ ಮ್ಯಾನ್ ಈಸ್ ದ ಇಮೇಜ್ ಆಫ್ ಗಾಡ್ ಮ್ಯಾನ್ ಈಸ್ ರೂಟೆಡ್ ಇನ್ ಗಾಡ್ ಹೀ ಇಸ್ ದ ಕ್ರೆಸ್ಟ್ ಆಫ್ ಕ್ರಿಯೇಷನ್ ಸೃಷ್ಟಿಯ ಮುಕುಟ ಮನುಷ್ಯ ಅದಕ್ಕೆ ಇಂಥ ಮಾನವ ಜನ್ಮವನ್ನು ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ ಅಂತ ಅದಕ್ಕೆ ಇಂಥ ಮಾನವ ಜನ್ಮವನ್ನು ಶ್ರೀಮಠ ಎಷ್ಟು ಪಾವನಗೊಳಿಸಿ ಎಷ್ಟೊಂದು ಪೂಜ್ಯರನ್ನು ಮತ್ತು ನಾಡಿನ ತುಂಬೆಲ್ಲ ಈ ಭಕ್ತಿಯ ಬೆಳಕನ್ನು ಬೆಳಗ್ತಾಯಿದೆ ಅದಕ್ಕೆ ನೋಡಿರಿ ಆರೋಗ್ಯ ಅನ್ನೋದು ಬಹಳ ದೊಡ್ಡ ವಿಶಾಲವಾದಂಥ ಅದಕ್ಕೆ ಆರು ಇದ್ರೆ ಆರೋಗ್ಯ ಅಂತ ಆರು ಯೋಗ್ಯ ಅಂದ್ರೆ ಇದು ಪಂಚಭೂತದ ಶರೀರ ಒಳಗೆ ಆತ್ಮನೂ ಅಂತದ ಅದಕ್ಕೆ ಜಂಗಮಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ದೇವ ಅಂತ ಜಂಗಮಲಿಂಗ ಅಂದ್ರೆ ಯುವರ್ ಆಲ್ ವಾಕಿಂಗ್ ಟೆಂಪಲ್ ಟಾಕಿಂಗ್ ಅವರ್ ಮಾತಾಡುವವರು ನಡೆದಾಡೋ ಗುಡಿಗಳು ಅದಕ್ಕೆ ಇಂಥ ಮಾನವ ಜನ್ಮವನ್ನು ಸಾರ್ಥಕ ಪಡಿಸುವಂಥ ಇದನ್ನು ಪರಮ ಪೂಜ್ಯರ ವಾಣಿ ಮತ್ತು ಎಲ್ಲ ಪೂಜ್ಯರ ಸಾನ್ನಿಧ್ಯ ಅದಕ್ಕೆ ತಮ್ಮದೆಲ್ಲ ದರ್ಶನ ಪಡೆಯುವುದೇ ಈ ಸಾ ಇದರೊಳಗೆ ನಮ್ಮದೊಂದು ಸೌಭಾಗ್ಯ ಅದಕ್ಕೆ ನಿಸರ್ಗ ಚಿಕಿತ್ಸೆ ನೋಡಿರಿ ಆರ್ ನನ್ನ ಜೀವನದಾಗ ನಾನು ಕಂಡುಕೊಂಡಿದ್ದಂದ್ರೆ ಆರೋಗ್ಯಕ್ಕಾಗಿ ಪ್ರಕೃತಿ ಚಿಕಿತ್ಸೆ ಮತ್ತು ಬದುಕಲಿಕ್ಕೆ ಸಾಮಾಜಿಕವಾಗಿ ಬದುಕಲಿಕ್ಕೆ ಬಸವಾದಿ ಶರಣರ ತತ್ವ ಅದಕ್ಕೆ ನೋಡಿರಿ ಆ ಬ ಆ ಕ್ರಾಂತಿ ಮತ್ತು ಮರುಕಳಿಸ್ತಾ ಇದೆ ಇದೊಂದು ಮೋಬ್ ರೆವಲ್ಯೂಷನ್ ಬಹಳ ದೊಡ್ಡ ಸಮಾಜೋ ಧಾರ್ಮಿಕ ಕ್ರಾಂತಿ ಇಲ್ಲಿ ನಡೆದು ಬಿಟ್ಟದ ಯಾಕಂದ್ರೆ ಪರಮ ಪೂಜ್ಯರು ಎಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾರೆ ಈ ಪತ್ರಿಕೆ ನೋಡಿದ್ದೀವಿ ಎಲ್ಲೂ ಅವರು ಹೆಸರಿಲ್ಲ ಫೋಟೋ ಇಲ್ಲ ಇದನ್ನಿಲ್ಲ ಏನು ಆಶ್ಚರ್ಯ ಅಂತಂದರೆ ಭಾಳಷ್ಟು ಎಲ್ಲ ಮಠಗಳಿಗೆ ಹೋಗಿರ್ತೀವಿ ಎಲ್ಲ ಮಠದ ಪೂಜ್ಯರ ಫೋಟೋ ಇದನ್ನು ಇಲ್ದಪ್ಪ ಪತ್ರಿಕೆನೇ ಇರೋಂಗಿಲ್ಲ ಆದರೆ ನೋಡ್ರೆ ನಾಮ ರೂಪ ಕ್ರಿಯೆ ಇದನ್ನು ಮೀರಿ ನಿಲ್ಲುವುದು ಇದು ಭ ಸದ್ಭಕ್ತಿಯ ಲಕ್ಷಣ ಅದಕ್ಕಾಗಿ ನೋಡಿರಿ ಅದು ಎಲ್ಲರಿಗೆ ಎಲ್ಲ ಮಠಗಳಿಗೆ ಒಂದು ದೊಡ್ಡ ಆದರ್ಶ ಇದು ಯಾಕಂದರೆ ದೇವರಿಗೆ ಫೋಟೋ ಇಲ್ಲ ಫೋಟೋ ಇದ್ದದ್ದು ದೇವರಲ್ಲ ಯಾಕೆ ಫೋಟೋ ತೆಗಿಲಕ್ಕೆ ಬರೋಂಗಿಲ್ಲ ನಿರಾಕಾರ ಚೈತನ್ಯದ್ದ ಇದ್ದ ಅದಕ್ಕಂಥ ನೋಡಿ ಈ ಆಳವಾದ ಇದನ್ನು ನಾವು ನೋಡಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಗವಿ ಮಠಕ್ಕೆ ಬರಬೇಕು ಅಂಥೇಳಿ ಇಲ್ಲಿ ನೋಡಿರಿ ಇಂಥದ್ದೊಂದು ದೊಡ್ಡ ಎಷ್ಟ ಆ ಪೇಪರ್ನಾಗಲಿ ಇದ್ರಾಗಲಿ ಇಂಥದ್ದೆಲ್ಲ ಈ ಬ ಜನರಲ್ಲಿ ಭಕ್ತಿ ಬರಬೇಕಾಗಿತ್ತು ಅಂತಂದ್ರೆ ಸದ್ಭಾವ ಸದ್ಭಕ್ತಿ ಬರಬೇಕಾಗಿತ್ತು ಅಂತಂದ್ರೆ ಆ ನಡೆ ನುಡಿ ಇಲ್ಲಿ ನೋಡಿ ತಾನ ಅಂಥ ಸ್ಫೂರ್ತಿ ಬರ್ತದೆ ಅದಕ್ಕೆ ನೋಡಿರಿ ನಾವೆಲ್ಲ ಹಿಂಗೆ ಅದಕ್ಕೆ ಸ ಇದನ್ನಾಗಬೇಕಾಗಿತ್ತು ಅಂತಂದ್ರೆ ನಾವು ಎಲ್ಲರೂ ಸತ್ಯಶುದ್ಧ ಕಾಯಕ ಲಿಂಗ ವೇತನಾಗಿ ಲಿಂಗಕ್ಕಾಗಿ ಮಾಡುವ ಮಂಗಲ ಬದುಕೆ ಕಾಯಕವೆಂದು ಸಂಗನ ಬಸವಣ್ಣ ಪೇಳಾಣೆ ಪರಮಾತ್ಮ ಕೊಟ್ಟ ಶಕ್ತಿಯಿಂದ ಪರಮಾತ್ಮನ ಪೂಜಾ ಮಾಡ್ಲಾತೀನಿ ಅದಕ್ಕೆ ನೋಡಿ ನಾವೆಲ್ಲರೂ ತಾನು ಕರಗದವರಲ್ಲಿ ಮಜ್ಜನವನೊಲ್ಲೇಯ್ಯ ನೀನು ಬೆವರಿನ ಸ್ನಾನ ಮಾಡಿಸ್ಬೇಕಂತ ಲಿಂಗೈಗ ಅದಕ್ಕಾಗಿ ಕಾಯಕವೇ ಕೈಲಾಸ ದುಡಿಬೇಕು ಎಲ್ಲರೂ ದುಡಿ ದುಡಿದ್ರೆ ನೋಡಿಯ ಬಸವ ಬಸವಣ್ಣವರ ಅನುಭವ ಮಂಟಪದಾಗ ಹದಿನೈದು ಕಾಯಕ ಅರಿವು ಆರಾಧನೆ ಕಾಯಕ ಅರಿವು ಆರಾಧನೆ ಬಾಡಿ ಮೈಂಡ್ ಆ್ಯಂಡ್ ಸೋಲ್ ಶರೀರದ ವಿಕಾಸಕ್ಕೆ ಮತ್ತು ಶರೀರದ ಪೋಷಣೆಗೆ ಕಾಯಕ ಬೇಕು ಕಾಯಕ ಮಾ ಮಾಡಿದ್ರೆ ಕಾಯಕ ಅಂದರೆ ಈಗ ಡೆಫಿನೇಷನ್ ಹೇಳಿಲ್ಲ ಪರಮಾತ್ಮ ಕೊಟ್ಟ ಶಕ್ತಿಯಿಂದ ಪರಮಾತ್ಮನ ಪೂಜಾ ನಡೆದದ ಅದಕ್ಕಾಗಿ ಕಾಯಕ ಭಾಳ ಅತ್ಯವಶ್ಯದ ಮನುಷ್ಯ ಜೀವನಕ್ಕೆ ನೋಡಿ ಕಾಯ ಪಶು ಪಕ್ಷಿ ಪ್ರಾಣಿ ಎಲ್ಲ ಬೆಳಿಗ್ಗೆದ್ದು ಕೂಡ್ಲನ ಆಹಾರಕ್ಕಾಗಿ ಹೂ ಇದ ನಡೀತಾವೆ ಅದಕ್ಕಾಗಿ ಸತ್ಯಶುದ್ಧ ಕಾಯಕ ಲಿಂಗಾರ್ಚನೆ ನೋಡಿ ದಿನನಿತ್ಯ ಲಿಂಗ ಧ್ಯಾನವನ್ನು ಮಾಡ್ಬೇಕು ಯಾ ಧ್ಯಾನ ಅಂದ್ರೆ ನಿರಾಕಾರ ಚೈತನ್ಯದ ಧ್ಯಾನ ಅದಕ್ಕೆ ನೋಡಿ ಇದು ಬಹಳ ಅತ್ಯವಶ್ಯದ ಮಾನವ ಜನ್ಮಕ್ಕೆ ಬಂದ ಸತ್ಯ ಶುದ್ಧ ಕಾಯಕ ನಿತ್ಯಲಿಂಗಾರ್ಚನೆ ಭಕ್ತಿ ದಾಸೋಹ ನೋಡಿ ಇಲ್ಲಿ ಇಲ್ಲಿ ಅದನ್ನು ನೋಡ್ಕೊಂಡು ಹೋಗಿ ಅದನ್ನೆಲ್ಲ ಅಲ್ಲಿ ಮಾ ಇದು ಮಾಡ್ಬೇಕು ಭಕ್ತಿ ದಾಸೋಹ ಬರೀ ದಾಸೋಹ ಅಲ್ಲ ಭಕ್ತಿ ದಾಸೋಹ ಭಕ್ತಿ ದಾಸೋಹ ಭಕ್ತಿ ಎಲ್ಲಿರ್ತದ ಅಸಾಧ್ಯ ಸಾಧ್ಯ ಆಗದ ಅಲ್ಲಿ ಯಾಕಂದ್ರೆ ನೋಡ್ರಿ ಒಂದು ಮುಳ್ಳ ಸುಸ್ತು ಅಂತಂದ್ರೆ ಆರು ಫೂಟ್ನ ಮನುಷ್ಯ ಬೇಚೇನ ಹಾಕಣ ಆದ್ರೆ ತೊಡಿ ಚರ್ಮ ಓದು ಚಮ್ಮಾವಿಗೆ ಮಾಡೋದೇನು ಸಾಮಾನ್ಯ ಕೆಲಸ ಇದು ಭಕ್ತಿಯಿಂದ ಸಾಧ್ಯ ಅದಕ್ಕಾಗಿ ಭಕ್ತಿ ಬಹಳ ಮುಖ್ಯ ಅದಕ್ಕೆ ಏಳು ಶರಣನಾದರೆ ಮಲಗಿರುವ ಏಕೆ ಜಬ್ ಜೋಶ್ ಹೇ ತಬ್ ಹೋಶ್ಮೆ ಅವ್ರ ಅದಕ್ಕೆ ನೋಡ್ರಿ ಹೊರಗೆ ನೋಡುವುದು ಆಧ್ಯಾತ್ಮ ಅಲ್ಲ ನಾವು ಒಳಗೆ ನೋಡ್ಬೇಕು ಜಬ್ ತಕ್ಕ ಮೈನೇಕರಾನ ದೀಕ ಜಬ್ ಮೈನೆ ಅಂದರ ದೇಖಾ ಮುಜುಸೆ ಬುರಾನ ಕೋಯಿ ದೀಕ ಹೊರಗೆ ನೋಡುವುದು ಆಧ್ಯಾತ್ಮ ಅಲ್ಲ ಒಳಗೆ ನೋಡುದು ಆಧ್ಯಾತ್ಮ ನೋಡಿ ಹೊರಗೆ ನೋಡ್ರ ಅವನ್ ತಪ್ಪ ಮಾಡ್ಯಾನ ಇದನ್ನು ತಪ್ಪು ಮಾಡ್ಯಾನ ಇದನ್ ತಪ್ಪು ಮಾಡ್ಯಾನ ಇವು ಮೂರು ಬೆಳ್ಳ ಹೌದು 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 ಆ ಅವ್ನಕಿಂತ ನೀವು ಮೂರು ಪಟ್ಟು ಫಟಿಂಗದಿ ಅಂತ ಇವು ಮೂರು ಬೆಳ್ಳ ಹೇಳ್ತಿರ್ತಾವ ಹಂಗ ನೋಡಿ ಹೊರಗೆ ನೋಡೋದಕ್ಕಿಂತ ಎನ್ನ ತಪ್ಪುಗಳು ಅನಂತ ಕೋಟಿ ಅಂತ ಯಾಕ ಇಂಟ್ರೋಸ್ಪೆಕ್ಷನ್ ಆತ್ಮ ನಿರೀಕ್ಷಣೆ ಆತ್ಮ ನಿರೀಕ್ಷಣೆಯನ್ನು ನಾವು ಎಲ್ಲರೂ ಮಾಡ್ಕೊಂಡಿವಿ ಅಂತಂದ್ರ ಸದ್ಭಕ್ತಿ ಜಾಗೃತಿ ಅಕ್ಕದ ನಮ್ಮ ತಪ್ಪು ನಮಗೆ ಗೊತ್ತಕ್ಕವ ಅದಕ್ಕಾಗಿ ನೋಡಿ ಪೈರ್ ಗರಂ ಪೇಟ್ ನರಂ ಸರ್ ಠಂಡ ಅಥವಾ ವೈದ್ಯಕೋ ಮಾರೋ ದಂಡ ಅಂತ ಕೈಕಾಲು ಬೆಚ್ಚಗ ಹೊಟ್ಟೆ ಮೃದು ತೆರಿ ತಂಪ ಇದು ಆರೋಗ್ಯದ ಲಕ್ಷಣ ಕೈಕಾಲು ಬೆಚ್ಚಗೆ ಯಾವಾಗಿರ್ತಾವ ಚಲೋ ದುಡಿಯವ್ರಿಗೆ ಬೆಡ್ ಬೆ ಬೆಡ್ ಮೇಲೆ ಮಲಗಿದ ಪೇಶೆಂಟ್ ಮಾತ್ರ ಮ ಮುಟ್ಟಿ ನೋಡ್ರಕ್ಕ ಹಂಗಾಲ ತಂಪಿರ್ತಾವೆ ಐ ಬೇ ಬಿಸಿ ಬೂದಿ ಹಚ್ಚಿ ತಿಕ್ಕ ಅಂತಿರ್ತಾರೆ ಅಥವಾ ಬಿಸಿ ನೀರು ಹಗಡೆ ಕೈಯ ಕಾಲ ಹಾಕಿ ಅಂತಿರ್ತಾರೆ ಅದಕ್ಕೆ ಎಲ್ಲರೂ ಕಾಲು ಬೆಚ್ಚಗಿರಬೇಕಾಯ್ ಕೈಯ ಕಾಲ ಬೆಚ್ಚಗಿರಬೇಕಾಗಿತ್ತಂದ್ರೆ ಏನು ಮಾಡಬೇಕು ಚಲೋ ತಂಗಿ ದುಡಿಬೇಕು ಅದಕ್ಕೆ ಶರಣರ ಕಾಯಕವಿ ಪ ನೋಡ್ರಿ ಶರಣ ಧರ್ಮದೊಳಗೆ ಎಲ್ಲರೂ ಕುಟ್ಟವರು ವೀಸವರು ಕಸ ಹೊಡೆಯವರು ದನಕಾಯಿ ಅವರು ಚಪ್ಪಲಿ ಹೊಲೆಯವರು ಅಂಗದ ಮೇಲೆ ಲಿಂಗ ಉಳ್ಳವ್ರನ್ನೆಲ್ಲ ಸಂಗಮನಾಥನೆಂಬೆ ಯುವರ್ ಆಲ್ ವಾಕಿಂಗ್ ಟೆಂಪಲ್ ಟಾಕಿಂಗ್ ಗಾಡ್ ಜಂಗಮ ಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ಕಲಗಮನಾಗ ಕಟ್ಟಿಗೆ ಹಾಕೋ ಫೋಟೋದಾಗ ದೇವರಿಲ್ಲ ಇಲ್ಲೆಲ್ಲ ನೋಡ್ರಿ ಇವೆಲ್ಲ ದೇವರು ಅದಕ್ಕೆ ನೋಡಿ ಎಂಥ ಭಕ್ತಿಯಿಂದ ಪ್ರಸಾದ್ ಭಕ್ತರು ಸದ್ಭಕ್ತರು ಭಕ್ತರು ಎಲ್ಲ ನಿಮಗೆಲ್ಲ ಒಂದು ವಿನಂತಿ ಮಾಡ್ಕೋತೀವಿ ನಾವು ಆ ಪ್ರಸಾದ ಮಾಡುವ ತ್ನಾಗ ಒಂದು ಅಗಲು ಕೆಡಿಸ್ಬೇಡ್ರಿ ಹೊಡೆ ತುಂಬ ಉಂಡ್ರಿ ಆದರೆ ಒಂದು ಅಗಲು ಕಳಿಸ ಯಾರು ಕೆಡಿಸ್ತೀರಿ ಅವ್ರಿಗೆ ಪಾಪ ಬರ್ತದೆ ಮುಂದೆ ಅನಿಸಿಕೆ ಆಯ್ಲ ನೋಡಿ ತಾಯಂದ್ರೂ ಹಿಂಗೆ ಕಸ ಹುಡುಕ್ತಿದ್ರೆ ಅಂದರೆ ಕಾಳು ಬಂದು ಅಂದರೆ ಚೀಲ್ದಾಗ ಹಾಕ್ತಾರೆ ಅದಕ್ಕೆ ಉಣಲು ಕಲಿಸಿದ ಬಸವ ಉಡಲು ಕಲಿಸಿದ ಬಸವ ನಡೆಯೇ ಕಲಿಸಿದ ಬಸವ ನುಡಿಯೇ ಕಲಿಸಿದ ಬಸವ ಇಪ್ಪತ್ತೊಂದನೇ ಶತಮಾನದಾಗ ಹೆಂಗೆ ಉಣೋದು ನಮಗೆ ಗೊತ್ತಿಲ್ಲ ಅದಕ್ಕಾಗಿ ಉಣುವುದು ಉಡುವುದು ನೋಡುವುದು ನೈಜ ಹಾ ಅದಕ್ಕೆ ಎಂಥ ತಪ್ಪುಗಳ ಅನಂತ ಕೋಟಿ ನಿಮ್ಮ ಸೈರಣಿಗೆ ಲೆಕ್ಕವಿಲ್ಲ ಯಾ ತಂದೆ ನಡೆದು ತಪ್ಪುವೆ ನುಡಿದು ತಪ್ಪುವೆ ನಾ ಮಾಡಿ ತಪ್ಪುವೆ ನೀಡಿ ತಪ್ಪುವೆ ಎನ್ನ ತಪ್ಪು ಅದಕ್ಕೆ ನೋಡಿರಿ ಮೈನೆ ಬಹರ ದೇಕಾ ಕೊಯಿ ಬರಾನ ಎಲ್ಲಿ ತನಕ ಹೊರಗ ನೋಡಿನಿ ಯಾರು ಚಲೋ ಕಾಣಲಿಲ್ಲ ಯಾವಾಗ ಒಳಗೆ ನೋಡಿನಿ ನನಗೆ ಕೆಟ್ಟ ಯಾರು ಕಾಣಲಿಲ್ಲ ಅದಕ್ಕೆ ನಮ್ಮ ಇದನ್ನ ಎಲ್ಲ ದೋಷವನ್ನು ನಾವು ತೇ ತಿಳ್ಕೊಬೇಕಾಗಿತ್ತಂದ್ರೆ ಎಲ್ಲಿ ನೋಡ್ಬೇಕ್ರಿ నవరు నోడ్ అదక ఇంత వంద ఇం సద్భక్తి సద్భావను కలిసోదు శ్రీమఠ అదక నోడి నవ్వెలూ కేవం మాత నెనబిడు నర్గ చికిత్స మణీరా యథా బ్రహ్మాండె తథా పిండాండె ఈ బ్రహ్మాండ హంగద హ పిండాండను అద ಇದ ಪಂಚಭೂತದಿಂದ ಆಗಿದೆ ಇದು ಪಂಚಭೂತದಿಂದ ಆಗಿದೆ ಮಣ್ಣ ನೀರ ಬಿಸಲಾಗಿ ಮಣ್ಣಿ ನೀರು ಧೂಪ ಹವಾ सब रोगों की यही दवा ಮಣ್ಣ ಓದಿ ಬಾರಿ ಭಾರದ ನೂಲ್ಲೆ ಹೆಂಗ್ ಹೊಲಿತುವ ಹಂಗಾ ಮಾಟಿ ಕಾ دیوار ہے মাটি میں વિસ્તાર ہے মাটি میں मिल जाना bande इसका क्या इतवार है ನೋಡಿ ಯಾರ್ ಗೆರೆ ವಚ ಸ್ವಲ್ಪ ಚರ್ಮ ರೋಗ ಆಗಿತ್ತು ಅಂತಂದ್ರ ಮೈ ಎಲ್ಲಾ ಕೆರಸ್ತಿತ್ತ ಸೋರೆಸಿಸ್ ಆಗಿರ್ತದ ಇದನ ಆಗಿರ್ತದ ಗಜ್ಕರಣ ಆಗಿರ್ತದ ಯಾವ ಔಷಧ ಗುಳಿಗೆ ಇಂಜೆಕ್ಷನ್ಲೆ ಆರಾಮಾಗಂಗಿಲ್ಲ ಇಂಜೆಕ್ಷನ್ಲೆ ಕೆಲವು ದಿವಸ ಅದಂಗಾಗಿ ಮತ್ತೆ ಸ್ಟ್ರಾಂಗ್ ಇದ್ರಲ್ಲೇ ಬರ್ತದೆ ಆದರೆ ಮೈ ತುಂಬ ರಾಡಿ ಬಡಿದು ಒಂದು ತಾಸು ನಿಂತ ಸ್ನಾನ ಮಾಡಿ ಸ್ವಲ್ಪ ಹಣ್ಣು ಹಂಪಲ ಮೇಲೆ ಇದ್ದು ಬಿಟ್ಟರೆ ಅಂತ ಆ ಚರ್ಮ ಹೋಗನ ಹೋಗಿಬಿಡ್ತವೆ ಮಣ್ಣಿನಾಗ ಇಂಥ ತಾಕತ್ತದ ಮಣ್ಣು ನೀರ ಬಿಸಿಲ ಗಾಳಿ ದಿವ್ಯ ಔಷಧಗಳು ಯಾಕಂದ್ರೆ ಅದು ಪರಮಾತ್ಮನಿಂದ ನಿರ್ಮಾ ನಿರ್ಮಿತ ಆಗ್ಯಾವೆ ಆ ಈ ಕೆಮಿಕಲ್ ಔಷಧ ಇವು ಇದ್ರೊಳಗೆ ಇದು ಇರುವಂಥ ವಿಷಯ ಇದ್ರಾಗ ಏನೂ ಇರಂಗಿಲ್ಲ ಅವೆಲ್ಲ ನೋಡಿ ಭೂಮಿ ಸ್ವತಃ ಶುದ್ಧ ಇರ್ತದೆ ಯಾವ ಬ ಬಂದು ಹೊಲಸನ್ನೆಲ್ಲ ಶುದ್ಧ ಮಾಡ್ತದೆ ಅದಕ್ಕೆ ಇಂಥ ಒಂದು ಅದ್ಭುತ ಕೆ ಇದನ್ನು ಮಣ್ಣ ನೀರ ಬಿಸಿಲ ಗಾಳಿ ಆಕಾಶ ಇದ್ರೊಳಗೆ ಇದಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂತಂದ್ರೆ ಆಧ್ಯಾತ್ಮ ಗ ನೋಡ್ರಿ ಗುರು ಇದನ್ನು ದೀಕ್ಷೆ ಅಂದರೆ ಏನು ತಿಳುವಳಿಕೆ ಏನು ತಿಳುವಳಿಕೆ ನೋಡಿ ನಮ್ಮ ಮುಖ ಮುಖ ನಮ್ಮ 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 ಮುಖ ನಮಗೆ ಕಾಣಂಗಿಲ್ಲ ಆದ್ರೆ ಮುಖ ನೋಡ್ಲಾಕ ಹೆಂಗೆ ನೋಡ್ತೀವೋ ಆ ನಿರಾಕಾರ ಚೈತನ್ಯ ನಮಗೆ ಕಾಣಂಗಿಲ್ಲ ಆ ನಿರಾಕಾರ ಚೈತನ್ಯ ನೋಡ್ಲಕ್ಕ ಗುರುಗಳು ಲಿಂಗ ಅದು ಕೊಟ್ಟಿರ್ತಾರೆ ಅದಕ್ಕೆ ದೀಕ್ಷೆ ಅಂದ್ರೆ ತಿಳುವಳಿಕೆ ಮತ್ತೇನು ಅಲ್ಲದು ಅದಕ್ಕೆ ತಾವು ಎಲ್ಲರೂ ಸಹಿತ ನೋಡಿ ಮಾನವ ಜನ್ಮ ಸಾರ್ಥಕ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಸತ್ಯ ಶುದ್ಧ ಕಾಯಕ ಲಿಂಗಾರ್ಚನೆ ಭಕ್ತಿ ದಾಸೋಹ ಈ ಭಕ್ತಿ ಪರಂಪರೆಯಲ್ಲಿ ನಾವು ನಡೆದೀವಿ ಅಂತಂದ್ರೆ ಬಹಳ ದೊಡ್ಡ ಕ್ರಾಂತಿನ ಹಕ್ಕದ ಮೋ ಗಾಂಧೀಜಿಯವ್ರು ಹೇಳ್ತಾರೆ ಹ್ಯೂಮನ್ ಬಾಡಿ ಈಸ್ ಎ ಲಿವಿಂಗ್ ಟೆಂಪಲ್ ಆಫ್ ಗಾಡ್ ದೇಹವೇ ದೇಗುಲವಾಗಿರಲು ಮತ್ತೆ ಬೇರೆ ದೇಗುಲ ಬೇಕಯ್ಯ ಪ್ರಾಣವೇ ಲಿಂಗವಾಗಿರಲು ಮತ್ತೆ ಬೇರೆ ಲಿಂಗ ಬೇಕಯ್ಯ ಹೇಳಲಿಲ್ಲ ಕೇಳಲಿಲ್ಲ ಗುಹೇಶ್ವರ ನೀನು ಕಲ್ಲಾದ್ರೆ ನಾನೇನಪ್ಪೇನಯ್ಯ ಅಂತ ಅದಕ್ಕೆ ಬಾಡಿ ಇಸ್ ಎ ಲಿವಿಂಗ್ ಟೆಂಪಲ್ ಆಫ್ ಗಾಡ್ ಅಂಡ್ ಎ ಲಿವಿಂಗ್ ಮಿರಾಕ್ಲಸ್ ಮಷಿನ್ ಇಂಥ ಇಂದ್ರ ಜಾಲ ಹೊರಗೆ ಅಲ್ಲಿಯೂ ಸಿಗಂಗಿಲ್ಲ ಆದ್ರ ಅದ್ಭುತ ಯಂತ್ರ ಮಷಿನ್ ಅಂತಾರೆ ಅವರು ನೋಡ್ರಿ ನೀವು ನಾವೆಲ್ಲ ಉಂಡು ಮಲಗಿರ್ತೀವಿ ಒಳಗು ದೊಡ್ಡ ಯುದ್ಧನ ನಡೆದು ಬಿಟ್ಟಿರ್ತದೆ ಶುಗರ್ ಫ್ಯಾಕ್ಟ್ರಿ ನೋಡ್ರಿ ಫ್ಯಾಕ್ಟ್ರಿಗಳು ಬಹಳದಿಲ್ಲಿ ರೆಸ್ಪಿರೇಟರಿ ಸಿಸ್ಟಿಮ್ ಬ್ಲಡ್ ಸರ್ಕ್ಯುಲೇಟರಿ ಸಿಸ್ಟಿಮ್ ರಕ್ತ ಪರಿಚಲನಾ ಮಂಡಲ ಶ್ವಸನ ಮಂಡಲ ರಕ್ತ ಇದನ್ನ ಎಕ್ಸ್ಕ್ರೀಸಿ ನೋಡಿ ಭಾಳಷ್ಟು ಇದನ್ನ ಫ್ಯಾಕ್ಟ್ರಿಗಳು ಅದಾವ ಇಲ್ಲಿ ನಮಗೆ ಇದನ್ನಿಲ್ಲ ಅದಕ್ಕಾಗಿ ಈ ಈ ದಿವ್ಯ ಎದುರು ವಿರಾಟ್ ರೂಪ ದರ್ಶನ ಮಾಡಿಸೋರು ಯಾರಪ್ಪ ಅಂತಂದ್ರೆ ಗುರುಗಳು ಮಾಡಿಸ್ತಾರೆ ಅದಕ್ಕೆ ಮನುಷ್ಯನ ಆ ಭಕ್ತಿ ಏನು ಮಾಡ್ತದ ದೇಹ ಭಾವ ಜೀವ ಭಾವ ಇಂದ್ರಿಯ ಭಾವ ಎಲ್ಲ ಮೀರಿ ಅವ್ರಿಗಟ್ಲಿ ನೋಡಿರಿ ನಾವು ಏನು ಕಲಿಬೇಕು ಫೋಟೋಕ್ಕೆ ಇದಕ್ಕೆ ಬಾ ಈ ಭೌತಿಕ ಇದಕ್ಕೆ ಬಡ ಬಡ್ಕು ನಾಮ ರೂಪ ಕ್ರಿಯೆ ಇವತ್ತಿರಲೇ ನಮ್ಮ ಮನುಷ್ಯನಿಗೆ ನಾಮ ರೂಪ ಕ್ರಿಯೆ ಇವೆಲ್ಲ ಬಿಡಬೇಕಾಗಿತ್ತು ಅಂತಂದ್ರೆ ಫೋಟೋ ವಿಡಿಯೋ ಬಿಡಬೇಕಾಗಿತ್ತಂದ್ರೆ ಆ ಭಕ್ತಿ ಇಲ್ದ ಬರೋಂಗಿಲ್ಲ ಅದಕ್ಕೆ ಭಕ್ತಿಯನ್ನು ನೋಡಿ ಇಂಥವೆಲ್ಲ ಎಲ್ಲ ಪೂಜ್ಯರು ಈಗಿನ ದಿವಸದಾಗ ತ್ಯಾಗಿಗಳು ಸಿಗೋದು ಭಾಳ ಕಷ್ಟ ಆದರೆ ಎಷ್ಟೊಂದು ಪೂಜರು ಅದು ಆ ಸದ್ಭಕ್ತಿಯ ಪ್ರಭಾವ ನಾನು ಭಾಳ ಸಲ ಜನತೆ ಮಠಕ್ಕೆ ಇದಕ್ಕೆ ಬಂದಿ ಬಂದೀನಿ ನಾನು ನೋಡೀನಿ ಇಲ್ಲಿ ಯಾವಾಗಲೂ ನೋಡ್ರಿ ಒಬ್ಬ ಜನತೆ ಶಿರ ಅಯ್ತಿ ಇಲ್ಲಿ ಎಷ್ಟು ಅದ್ಭುತ ಇದೆ ಅವ್ರದ್ದು ದೀಡ್ ನಮಸ್ಕಾರ ಇದನ್ನು ಆ ಪರಂಪರೆ ನಡ್ಕೊಂಡು ಬಂದದ ಅದಕ್ಕೆ ಆ ಪರಂಪರೆಗೆ ನಾವು ಎಲ್ಲ ಬಂದಿರ್ತೀವಲ್ಲ ಆ ಸದ್ಭಾವ ಸದ್ಭಕ್ತಿ ತುಂಬಿಕೊಂಡು ಹೋಗಿ ನಮ್ಮ ಜೀವನ ಪಾವನ ಮಾಡಬೇಕು ಒಬ್ಬ ಅರಿವಿನ ಮಾರಿ ತಂದೆ ಹೇಳ್ತಾರೆ ಕಾಯವಿದ್ದು ಕಾಬೋದು ವಿಜ್ಞಾನ ನೋಡ್ರಿ ಬ್ಲ್ಯಾಕ್ ಅಬ್ಸಾರ್ಸ್ ವೈಟ್ ರಿಫ್ಲೆಕ್ಸ್ ಅಂತ ಅದಕ್ಕೆ ಕಾಯವಿದ್ದು ಕಾಬೋದು ವಿಜ್ಞಾನ ಜೀವವಿದ್ದು ಕಾಬೋದು ಸುಜ್ಞಾನ ಜೀವವಿದ್ದು ಕಾಬೋದು ಸಿ ಸುಜ್ಞಾನ ಇವೆರಡು ಅಳಿದು ತೋರಿಕೆಯಲ್ಲಿ ಕಾಬೋದು ಪರಂಜ್ಯೋತಿ ಜ್ಞಾನ ಇದಕ್ಕೆ ಅನುಭವ ಜ್ಞಾನ ಅಂತಾರೆ ಅನುಭವ ಅಧ್ಯಾತ್ಮ ಅಂದ್ರೆ ಅನುಭವ ಶರಣರ ದೃಷ್ಟಿಯಲ್ಲಿ ಆ ಅನುಭವ ನೋಡಿ ನಿಜಗುಣ ಸಿದ್ಧಗಳು ಹೇಳ್ತಾರ ಅನುಭವವೆಂಬುದು ಆತ್ಮವಿದ್ಧಿ ಕಾಕಪೋಕ ಲೌಕಿಕ ವಿದ್ಯೆಯala ಅನುಭವವೆಂಬುದು ಅಂತರಂಗದ ರತ್ನ ಅನುಭವವೆಂಬುದು ನಿಜನಿವಾಸದಲ್ಲಿ ಇರಸೋದು ಯಾರು ಹೇಳ್ತಾರ ಕಬೀರ್ದಾಸ್ರನ ಬಾಬಾ ಅಪ್ಕ ಪತಾ kaun sa hai hum jahan ja baithe hain wahan koi aa nahi sakte ek bar aaye to wapas ja nahi sakte ಮಾತು ಮನಂಗಳಿಂದ ಅತ್ತತ್ತ ಮೇರಿದ ಸಾತಿ ಸೇದ ನಿರೂಪಾದಿಕ ನಿರ್ಣ ಅದಿಕಾ ಇಂಥ ಒಂದು ಸ ಈಗ ಮುನ್ನೂರು ಕಿಲೋಮೀಟ್ರ್ ಮೇಲೆ ಹೋದೀವಿ ಅಂದರೆ ಎಪಾಲಟನ್ ಲೇಯರ್ ಎಂತೈತಿ ಅಲ್ಲಿ ವಸ್ತುಗಳ ಕೆಳಗೂ ಬರೋಂಗಿಲ್ಲ ಮ್ಯಾಲೂ ಹೋಗಂಗಿಲ್ಲ ಅದಕ್ಕೆ ಉಪಗ್ರಹ ಉಡ್ಯಾನ ಮಾಡ್ತಾರೆ ಹಂಗೆ ಮನಸ್ಸು ಒಂದು ಸ್ಥಿತಪ್ರಜ್ಞ ಸ್ಥಿತಿಗೆ ಯಾವಾಗ ಬರ್ತದ ಅಂತಂದ್ರೆ ಅದನ್ನು ನಾವು ಸತ್ಸಂಗ ಗುರುಗಳ ಸಂಘ ಮಾಡಿದಾಗ ಇದೆಲ್ಲ ಬರಲಾಕೆ ಸಾಧ್ಯದ ಅದಕ್ಕೆ ಏಳು ಶರಣನ ಆದರೆ ನಾವು ಎಲ್ಲರೂ ಸಹಿತ ದೌಡ್ ಮಾಡಿ ಈ ಈ ಜಮಾನೋ ಜನ್ಮಸಾರ್ಥಕ ಮಡಕೊಂಡಿವಿ ಅಂತಂದ್ರೆ ಅವಾಗ ನಮಗ ಇದರ ಇದನಕ್ಕದ ಅದಕ ತಾವೆಲ್ಲರೂ ನೋಡಿ ಒಬ್ಬ ತಾಯಿ ಬೆರಿತಾಳ ಗೌಡಾನ ಮಗಳಂತ ತೌಡಾ چلಲಿ ಬೇಡ ತೌಡಿನಿಗೆ ಐತ ರಸರಾಯ ಅದಕ ಇದೆಲ್ಲ ಈ ಫಾಸ್ಟ್ ಫುಡ್ ಬಾಯುವ ಬಂದ ಬೇಕರಿ ಐಟಮ್ಸ್ ಆವು ಇವು ಬಂದ ಕ್ಯಾ ಖಾಯೆ ಕ್ಯೋ ಖಾಯೆ कब ಖಾಯೆ کیسے ಖಾಯೆ कितना ಖಾಯೆ ಫುಡ್ ರೆಮಿಡೀಸ್ ಅದು ನಮಗೆ ಗೊತ್ತಿಲ್ಲ ಊಟ ಬಲ್ಲವನಿಗೆ ರೋಗವಿಲ್ಲ ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಅದಕ್ಕೆ ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಕಮ್ ಖಾವತು ಡಾಕ್ಟರ್ನೇ ಗಮ್ ಖಾವತು ವಕೀಲನೇ ಅಂತ ಅದಕ್ಕೆ ಸ್ವಲ್ಪ ಮಿತ ಆಹಾರವನ್ನು ನಾವು ಇಲ್ಲೆಲ್ಲ ಭಾಳ ರುಚಿ ಹತ್ತದೆ ಹತ್ತೈತೆ ಅಂತ ಹೇಳಿ ಹತ್ಕೊಂಡು ತಿಂದ ಆರೋಗ್ಯ ಕೆಡಿಸ್ಕೊಂಡು ಹೋಗೋದು ಬೇಡ ದಯವಿಟ್ಟು ಅದನ್ನು ಪ್ರಸಾದ ಸದ್ಭಾವದಿಂದ ಸದ್ಭಕ್ತಿಯಿಂದ ತವ ಅದನ್ನು ಇದು ಮಾಡಿರಿ ಎಲ್ಲೂ ಸಹಿತ ನೋಡಿ ಅದು ನಮ್ಮದೊಂದು ಪವಿತ್ರ ಕರ್ತವ್ಯ ಅದು ಸಾಧನೆ ಅದೊಂದು ಇದನ್ನ ಅದನ್ನು ನಾವು ನ ನೆನಪಿಟ್ಟ ಚೋಪಡಿ ಒಳಗೆ ಬರಿಬಾರ್ದು ಕೋಪಡಿ ಒಳಗೆ ಬರಿಬೇಕು ಆ ಮಹಾಲಿಂಗ ಪ್ರಸಾದ ಕೆಡಿಸಲಾಗದು ಅದಕ್ಕೆ ದೇವರು ಕೊಟ್ಟ ಮಹಾಲಿಂಗ ಪ್ರಸಾದ ಇದು ಪ್ರಸಾದ ಕಾಯನ ಅದಕ್ಕೆ ಅದು ಗುರುಗಳಿಂದ ಅದು ಸಾಧ್ಯ ಅದಕ್ಕೆ ಇದು ಪ್ರಸಾದ ಕಾಯ ಮಾಡಿಕೊಳ್ಳೋಣ ನಾವು ಆವಾಗ ದೇಹ ಭಾವ ಜೀವ ಭಾವ ಇಂದ್ರಿಯ ಭಾವ ಅವ್ರ ಮೇಲೆ ಭಕ್ತಿ ಇತ್ತು ಅಂತಂದ್ರೆ ನಾವೆಲ್ಲ ಓಡ್ಯಾಡಿ ಸೇವಾ ಮಾಡ್ಲಿಕ್ಕೆ ಸಾಧ್ಯ ಆಗದೆ ನಮ್ಮ ಅಹಂಭಾವ ಒಳಿತದೆ ಅಹಂಭಾವ ಒಳಿತು ಅಂತಂದ್ರೆ ನೋಡಿರಿ ಅಲ್ಲಿ ಮಧ್ಯ ಮನುಷ್ಯ ಉಳಿಯಂಗಿಲ್ಲ ದೇವರು ಉಳಿತಾನೆ ಅದಕ್ಕಾಗಿ ಆ ದೈವತ್ವ ಬರಬೇಕಾಗಿತ್ತು ಅಂತಂದ್ರೆ ನೋಡಿ ಬಸವಾದಿ ಶರಣರು ಎಲ್ಲ ಋಷಿಮುನಿಗಳು ನೋಡಿ ನಮ್ಮದು ಶರೀರದಾಗ ಮೂರು ಜಾಗದಾಗ ಹೊಲಸು ಸಂಗ್ರಹ ಇರ್ತದೆ ಮೂಗ ಹೊಟ್ಟಿ ದೊಡ್ಡ ಕಲ್ಲು ಈ ಮೂರುಗಳೆಲ್ಲ ಸ್ವಚ್ಛ ಮಾಡ್ಲಾಕ ಹಿಂದಿನ ಹಿರಿಯರು ಷಟ್ ಕ್ರಿಯೆಗಳಂತ ಮಾಡ್ತಿದ್ರು ಷಟ್ ಕ್ರಿಯೆಗಳಂದ್ರೆ ಏನ್ರಿ ನೇತಿ ದೌತಿ ಕಪಾಲ್ ಭಾತಿ ತಾಟಕ್ ನೌಲಿ ಬಸ್ತಿ ಅಂತ ಋಷಿ ಮುನಿಗಳು ಬೆಳಿಗ್ಗೆ ಮೂರು ಕೈ ಮಾಡ್ತಿದ್ರು ಶರೀರ ಸ್ವಚ್ಛ ಇತ್ತು ಅಂತಂದ್ರೆ ಅಕ್ಯುಮುಲೇಷನ್ ಆಫ್ ಫಾರಿನ್ ಮ್ಯಾಟರ್ ಇನ್ ದ ಬಾಡಿ ಈಸ್ ದ ಡಿಸೀಸ್ ಒಳಗೆ ಫಾರಿನ್ ಮ್ಯಾಟರ್ ಮಾರ್ಬಿಡ್ ಮ್ಯಾಟರ್ ಟಾಕ್ಸಿಕ್ ಮ್ಯಾಟರ್ ವಿಜಾತೀಯ ದ್ರವ್ಯ ನೋಡ್ರಿ ಒಂದು ಸಣ್ಣ ಮುಳ್ಳು ಮುರಿದಿರ್ತದ ಅದಕ್ಕೆ ಹೊರಗೆ ಬರ್ತನಕ ತನಕ ಬೇಚನ ಅಂದ್ರೆ ಫಾರೆನ್ ಮ್ಯಾಟರ್ ಒಳಗಿತ್ತು ಅಂತಂದ್ರೆ ಶರೀರ ಅದನ್ನ ಸಹಸಂಗಿಲ್ಲ ಯಾವಾಗ ಹೊರಗೆ ಹಾಕಿದಾಗ ಸಮಾಧಾನ ಅನಿಸ್ತಿರ್ತದ ಅದಕ್ಕಾಗಿ ಎಲ್ಲಿ ಸೊ ಹೊಲಸ ಸಂಗ್ರಹ ಆಗಿತ್ತಂದ್ರೆ ಅದರ ರೋಗ ಸ್ವಚ್ಛ ಮಾಡೋದ ನಿರೋಗ ಅದಕ್ಕೆ ಈ ಮೂಗಲೆ ನೀರು ಹಾಕಿ ಈ ಮೂಗ್ಲೆ ತಗ ತೆಗಿಯೋದಕ್ಕೆ ಇದಕ್ಕೆ ಜಲನೇತಿ ಅಂತಾರ ಅದನ್ನ ಮಾಡೋದ್ರಿಂದ ಏನಕ್ಕದ ಇ ಎನ್ ಟಿ ಪ್ರಾಬ್ಲಮ್ಸ್ ಎಲ್ಲ ದೂರಾಕ ಮತ್ತು ನೋಡಿ ಏನೋ ಒಂದು ಹತ್ತು ಗ್ಲಾಸ್ ನೀರು ಕುಡಿದು ಉಲ್ಟಿ ಮಾಡಿಬಿಟ್ರಿ ಅಂತಂದ್ರೆ ಉಗುರು ಬೆಚ್ಚಗೆ ನೀರು ಕುಡಿದು ಉಲ್ಟಿ ಮಾಡಿಬಿಟ್ರಿ ಅಂತಂದ್ರೆ ಹೊಟ್ಟೆಲ್ಲ ಸ್ವಚ್ಛ ಹಾಕದ ಹೊಟ್ಟೆ ದೋಷಗಳೆಲ್ಲ ಕಡಿಮೆ ಆಕೆ ಬೆಳಿಗ್ಗೆ ಗೆದ್ದು ಕೂಡಲೆ ಪಿತ್ತ ಕಫ ಇದ್ದವರು ಅಷ್ಟು ಹತ್ತು ಗ್ಲಾಸ್ ನೀರು ಕುಡಿದು ಉಲ್ಟಿ ಮಾಡಿ ನೋಡ್ರಿ ಎಷ್ಟು ಆರಾಮ್ ಅನ್ನಿಸ್ತದೆ ಆಮೇಲೆ ನೋಡಿ ಬ ಖಾಯ್ ಖಾಯಂ ಥೈಬರ್ ಜಾಯಂತ್ ಎಷ್ಟು ಹೊತ್ತು ಉಣ್ತೀವಲ್ಲ ಅಷ್ಟು ಹೊತ್ತು ಹೋಗ್ಬೇಕತ್ತೆ ನಾವು ಮೂರು ಹೊತ್ತು ಉಣ್ತೀವಿ ಒಂದೇ ಹೊತ್ತು ಹೋಗ್ತೀವಿ ಹಿಂಗಾಗಿ ಏನಾಗ್ತದೆ ಕಾನ್ಸ್ಟಿಪೇಷನ್ ಈಸ್ ದ ರೂಟ್ ಕಾಸ್ ಫಾರ್ ಆಲ್ ದೀಸಸ್ ಎಲ್ಲ ಇದಕ್ಕೆ ಯಾವುದು ನೋಡ್ರೆ ಹೇಸಿಗೆ ಬರ್ತಿರ್ತದ ಅದು ಒಳಗೆ ಉಳಿತು ಅಂತಂದ್ರೆ ನಮಗೆ ರೋಗ ಆಗ್ತದೆ ಅದಕ್ಕೆ ನೋಡಿ ಹಣ್ಣ ಹಂಪ್ಲ ಮಳಿಗೆ ಒಂದು ಕಾಳು ತರಕಾರಿ ತೌಡು ತೆಗ್ಯಲ್ದ ಅದಕ್ಕೆ ನಾವು ಎಲ್ಲ ಇದನ್ನು ಸ್ವಲ್ಪ ತಿಳ್ಕೊಬೇಕು ಒಬ್ಬ ರೈತ ಉಂಡಲ್ಲಿ ಕೋಣಿನ ಹೊಟ್ಟಿನ ತುಂಬತತಿ ಅಂತ ವಾ ಆಮೇಲೆ ಇನ್ನೊಬ್ರು ಸಾರಿಸ್ಕೊಂಡು ಇದನ್ನ ಅದು ನೋಡ್ರಿ ಇರ್ಬಿ ಹೊಟ್ಟಿನ ತುಂಬಂಗಿಲ್ಲ ಅದಕ್ಕೆ ರೈತ ಎಲ್ಲರೂ ಕರ್ಕೊಂಡು ಉಣ್ತಾನೆ ಅದಕ್ಕೆ ಭುಗಿಗಿಳಿದ ಭಗವಂತ ಅಂತಾರೆ ಅದಕ್ಕೆ ದುಡಿದು ಕಲಿಬೇಕು ನಾವು ನಾವು ದುಡಿದೀವಿ ಅಂತಂದ್ರೆ ಎಲ್ಲರಿಗೂ ಅನ್ನ ಹಾಕುವಂಥ ನಾವು ಸಹಿತ ಮಾಡೋಣ ಇದನ್ನೆಲ್ಲ ನೋಡಿ ಎಲ್ಲರೂ ಸಾವಯವವನ್ನು ಬೆಳೀರಿ ಇದ್ರೆ ಬೆಳೀರಿ ನಮ್ಮ ಇದ್ರೊಳಗತಿ ಮಹಾಂತ ತೀರ್ಥ ಅದು ಇದ್ರಗದೇನು ಗುಡ್ಡನ ಐತಿ ಆದರೆ ಎಲ್ಲ ಇಪ್ಪತ್ತೈದು ವರ್ಷ ಹತ್ತು ನಾವು ಬರೀ ಸಾವು ಬೆಳಿತೀವಿ ಎಂದು ಎಂದೂ ಕೆಮಿಕಲ್ ಆಗ ಪೆಸ್ಟಿಸೈಡ್ಸ ಎಂದು ಹಾಕಂಗ ಇಲ್ಲ ಜೀವಾಮೃತ ಹಾಕ್ತೀವಿ ಇದನ್ನ ಮಾಡ್ತೀವಿ ಗೋಶಾಲೆದ ಅದಕ್ಕೆ ಭಾಳ ಸಣ್ಣ ಪ್ರಮಾಣದಾಗ ಇದು ಅದ್ಭುತ ದೊಡ್ಡ ಇದ್ದಂಗೆ ಅದ ಅದಕ್ಕೆ ಒಂದು ಸೌಭಾಗ್ಯ ಪ ತಮ್ಮೆಲ್ಲ ದರ್ಶನ ಆಗೋದು ಅದ ಪೂಜ್ಯ ಇದನ್ನ ಕೃಪಾಶೀರ್ವಾದದಿಂದ ಕರುಣೆ ಅದಕ್ಕೆ ಆ ಗುರುಕರ್ಣೆಯನ್ನು ನಾವು ಎಲ್ಲರೂ ಪಡ್ಕೊಳ್ಳೋಣ ಬಹಳ ದೊಡ್ಡ ಒಂದು ಅವಕಾಶವನ್ನು ಇಲ್ಲಿ ಮಾಡಿ ಕೊಟ್ಟಾರೆ ನಮ್ಗೆ ಆ ಜೀವನ ಇಡೀ ನಾವು ನಾವು ಹಂಗೆ ಹೇಳ್ಕೋತ ಕೂತೀವಿ ಅಂತಂದ್ರೆ ರೀಲ್ ಬಿತ್ಕೋತ ಹೋಗದ ಆದರೆ ಮತ್ತೆಲ್ಲ ಮುಂದಿನ ಕಾರ್ಯಕ್ರಮಗಳ ಇದನ್ನದು ಇರ ಅದು ಇರ್ತಾವ ಅದಕ್ಕೆ ತಾವು ಎಲ್ಲರೂ ಸಹಿತ ನೋಡಿರಿ ಬರೀ ಏನರೀ ಆತು ಅಂತಂದ್ರೆ ಓಡಿದ ಹೋಗಬಾರದು ಹೋಗಬಾರ್ದು ದುಡಿದು ಕಲಿಬೇಕು ಇದನ್ನ ಮಾಡಿ ಯಾರು ದುಡಿಲ ಹತ್ತಿರಿ ಅವ್ರಿಗೆ ರೋಗ ಬರೋಂಗಿಲ್ಲ ಯಾರು ಅಲ ನೆಗ್ಲಿಜೆನ್ಸಿ ಈಸ್ ಕ್ರೈಮ್ ಹೇಟ್ರೆಡ್ನೆಸ್ ಈಸ್ ಕ್ರೈಮರ್ ಲೇಝಿನೆಸ್ ಈಸ್ ಕ್ರೈಮೆಸ್ಟ್ ಅಂತ ಅದಕ್ಕೆ ನಾವು ಈ ನೆಗ್ಲಿಜೆನ್ಸಿ ಇಂಥವ ಇದನ್ನು ಸೋಮಾರಿತನಗಳನ್ನು ಬಿಟ್ಟ ಸ್ವಲ್ಪ ಏಳು ಶರಣನಾದರೆ ಮಲಗಿರುವ ಏಕೆ ಇಂಥ ಅನೇಕ ಭಾಳಷ್ಟು ನಾನು ಯು ಪಿಗೆ ಆನಂದಾಶ್ರಮ ಬರೀಲಿ ಅಂಥೇಳಿ ಇದನ್ನ ಕಲಿಯೋ ಕೋರ್ಸ್ ಕಲಿಯಕ್ಕೆ ಹೋಗಿದ್ದೆ ಅವರು आप उतना दूर से दक्षिण भारत से आए हैं खुद पर भी अनुभव कीजिए अमृतान पर रहे अमृतानಂದ್ರ येनु ಅಂತದ ಹೆಸರು ಕಾಡ್ಲಿ ಶೇಂಗ ನೆನಕುದು ಅವತನ ಮಳಿ ಕೋಳಿಸಿ ಒಂದ ವರ್ಷ ಅದರ ಮೇಲೆ ಇದ್ದಿನو ಬಾ ನೋಡಿ ಹಸು ಆತು ಅಂತಂದ್ರೆ ಅಮ್ಮೊಳಕಿ ಕಾಳುಗಳ ಕೊಬ್ರಿ ಹಸಿ ಕೊಬ್ರಿ ಗತ್ತೆ ಎಷ್ಟು ರುಚಿ ಹತ್ತ ಅದಕ್ಕೆ ભૂಖ लगने पर खाइए अरे का भू ಅದಕ್ಕೆ ભૂಖ کا مصالہ لگاؤ विनय पत्रिक 벌ತದ ભૂಖ کا مصالہ لگاؤ ಅದಕ್ಕೆ ಹಸಿವೆ ಆದ್ಮೇಲೆ ಉಣ್ಬೇಕು ಕ್ಯಾ ಖಾಯ್ ಕ್ಯೂ ಖಾಯ್ ಕಬ್ ಖಾಯ್ ಕೈಸೆ ಖಾಯ್ ಕಿತ್ತನಾ ಖಾಯ್ ಏನು ಉಣ್ಬೇಕು ಯಾಕೆ ಉಣ್ಬೇಕು ಹೆಂಗೆ ಉಣ್ಬೇಕು ಯಾವಾಗ ಉಣ್ಬೇಕು ಎಷ್ಟು ಉಣ್ಬೇಕು ಇದರ ಇದನ್ನು ಸ್ವಲ್ಪ ನಾವು ವಿಚಾರ ಮಾಡಿದ್ದೀವಿ ಅಂತಂದ್ರೆ ಮನುಷ್ಯಾಗ ದೇವರು ಒಳ್ಳೆಯ ಇದನ್ನು ಕೊಟ್ಟಣ ಅದಕ್ಕೆ ಆ ಬುದ್ಧಿ ಅದನ್ನು ಉಪಯೋಗ ಮಾಡ್ಕೊಳ್ಳೋಣ ಇಂಥ ಒಂದು ಭಾ ಅಂದ್ರೆ ತೇಜಸ್ ವ್ರಥ ಅಂದ್ರೆ ತೊಡಗಿದವರು ತೇಜಸ್ಸಿನ ವಿದ್ಯೆಯಲ್ಲಿ ಆಧ್ಯಾತ್ಮ ವಿದ್ಯೆಯಲ್ಲಿ ಯೋಗ ವಿದ್ಯೆಯಲ್ಲಿ ಅನುಭವ ವಿದ್ಯೆಯಲ್ಲಿ ತೊಡಗಿದವರಾರು ಅವರು ಭಾರತೀಯರು ಅದಕ್ಕೆ ಆ ಭಾರತ ಇದನ್ನು ಸಂಸ್ಕೃತಿಯನ್ನು ನಾವು ಉಳಿಸಿ ಬೆಳೆಸಿಕೊಂಡು ಹೋಗೋಣ ಆ ಭಾರತೀಯ ವೈದ್ಯ ವಿಜ್ಞಾನ ಅಂತಾರೆ ಇದಕ್ಕೆ ಯೋಗ ನಿಸರ್ಗ ಚಿಕಿತ್ಸೆ ಆಯುಷ್ಯ ಅಂದರೆ ಎ ಫಾರ್ ಆಯುರ್ವೇದ ವೈ ಫಾರ್ ಯೋಗ ಆ್ಯಂಡ್ ನೇಚರ್ ಕ್ಯೂರ್ ಅದಕ್ಕೆ ನಾವು ಇನ್ನು ಬರುವ ಇದೇ ವರ್ಷ ನಮಗೆ ಎಪ್ಪತ್ತೈದನೇ ವರ್ಷದ ನಿಮಿತ್ತ ಅಲ್ಲೊಂದು ಅಖಿಲ ಭಾರತ ನಿಸರ್ಗ ಚಿಕಿತ್ಸಾ ಸಮ್ಮೇಳನವನ್ನು ಮಾಡ್ಲಾತಿದ್ದೀವಿ ಅದಕ್ಕೆ ಎಲ್ಲ ಶಿವಯೋಗಿಗಳನ್ನು ಒಂದು ಎಪ್ಪತ್ತೈದು ಜನ ನಮ್ಮ ಸಮ್ಮೇಳನದಾಗ ಎಪ್ಪತ್ತೈದು ಜನ ಶಿವಯೋಗಿಗಳನ್ನು ಸಹಿತ ಸತ್ಕಾರ ಮಾಡು ಇದನ್ನ ಶರಣ ದಂಪತಿಗಳನ್ನು ಇವ್ರನ್ನ ಅದಕ್ಕೆ ತಾವು ಎಲ್ಲರೂ ಸಹಿತ ಇಂಥವೆಲ್ಲ ಒಳ್ಳೆಯ ಕಾರ್ಯಕ್ರಮಗಳಿಗೆ ಇಟ್ ಈಸ್ ನಾಟ್ ಟೈಮ್ ವೇಸ್ಟೆಡ್ ಇಟ್ ಈಸ್ ಇನ್ವೆಸ್ಟೆಡ್ ಅದಕ್ಕೆ ಇಂಥ ಕಾರ್ಯಕ್ರಮಗಳನ್ನು ತಾವೆಲ್ಲ ಬರಬೇಕು ಇದೊಂದು ಸೌಭಾಗ್ಯ ಮಾನವ ಹುಟ್ಟಿದ ಮೇಲೆ ಮಾನವ ಜನ್ಮಕ್ಕೆ ಇಂಥ ಭಕ್ತಿ ಸಾಗರವನ್ನು ನೋಡಿ ನಾವು ಭಕ್ತಿವಂತರಾಗಿ ಆ ಮಾನವ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋಣ ದೇವರ ದೇವ್ರ ತಾನ ಅಕ್ಕದ ಅದಕ್ಕೆ ದೇವ್ರ ಹೊರಗೆ ಎಲ್ಲೂ ಇಲ್ಲ ಒಳಗ ಒಳಗದಾನ ಅದು ಗುರುಗಳಿಂದನೇ ಗೊತ್ತಾಕದ ಗುರು ಇಲ್ಲದ ಇದೆಲ್ಲ ಗೊತ್ತಾಗಂಗಿಲ್ಲ ಅದಕ್ಕೆ ತಾವು ಎಲ್ಲರೂ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಶ್ರೀಮಠಕ್ಕೆ ದರ್ಶನ ಮಾಡ್ತಾ ಬರೀ ಗುರುಗಳ ದರ್ಶನ ಆಯಿತು ಅಂತಂದ್ರೆ ಅದಕ್ಕಿಂತ ಹೆಚ್ಚಿನ ಸೌಭಾಗ್ಯ ಈ ಜೀವನದಾಗ ಯಾವುದೂ ಇಲ್ಲ ಅದಕ್ಕಾಗಿ ಗುರು ಅಂತಂದ್ರೆ ಆ ಕತ್ತಲಿಯನ್ನು ಕಳೆದ ಬೆಳಕನ್ನು ಕರ್ಣಿಸೋರು ಅದಕ್ಕೆ ಮತ್ತೊಮ್ಮೆ ತಮಗೆಲ್ಲ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ಮತ್ತೊಮ್ಮೆ ಎಲ್ಲ ಪೂಜ್ಯರ ಜಂಗಮ ಪಾದಕ್ಕೆ ವಂದಿಸಿ ನಾ ಈ ಒಂದೆರಡು ತೊದಲು ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸಿ ಎರಡು ಮಾತುಗಳನ್ನು ಮುಗಿಸ್ತೀವಿ ಜೈ ಗುರು ಸ್ವಾಮಿ